ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋವನ್ನ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಇವತ್ತು ನನಗೆ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ನ ಪೊಲೀಸ್ನವರಿಂದ ದೊಡ್ಡ ಮೋಸ ಆಗಿದೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನನಗೆ ನಿನ್ನೆ 3ನೇ ತಾರೀಕು ಅಕ್ಟೋಬರ್ 2025 ಬೆಳಿಗ್ಗೆ 11:25ರಲ್ಲಿ ನನ್ ಗಂಡ ನನ್ಗೆ ಕೊಲೆ ಮಾಡ್ಲಿಕ್ಕೆ ಮಚ್ಚೆ ಇಟ್ಕೊಂಡು 25 ಮೀಟರ್ ಓಡಿಸ್ಕೊ ಬಂದಿದ್ದಾನೆ ಕತ್ತ ಕತ್ತರಿಸ್ಲಿಕ್ಕೆ. ಅವನು ಮಚ್ಚನ್ನ ಬೀಸಿದಾಗ ಆ ಮಚ್ಚು ಬಂದು ನನ್ಗೆ ಕರೆಕ್ಟ್ ಆಗಿ ನನ್ ಕೆಳಗಡೆ ಬಿದ್ದು ಏಟಾದಂತ ಸಂದರ್ಭದಲ್ಲಿ ಆ ಮಚ್ಚಿನ ಏಟು ಬಂದು ಇಲ್ಲಿ ಬಿದ್ದಿದೆ ನನಗೆ. ಇಲ್ಲಿ ಸ್ಟಿಚ್ ಹಾಕಿದ್ದಾರೆ ಸ್ನೇಹಿತರೆ, ನನ್ಗೆ ಹೊಲಿಗೆ ಹಾಕಿದ್ದಾರೆ ನೋಡಿ. ಈ ರೀತಿ ಅವನ್ಗೆ ನನ್ ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಸ್ನೇಹಿತರೆ. ಅಂದ್ರೆ attempt to murder, BNS ಪ್ರಕಾರ ಸೆಕ್ಷನ್ 109 ಪ್ರಕಾರ ಇದು ಅಟೆಂಪ್ಟ್ ಟು ಮರ್ಡರ್ ಅಂಡರ್ನಲ್ಲಿ ಕೇಸ್ ಆಗುತ್ತೆ ಸ್ನೇಹಿತರೆ. ಆದ್ರೆ ನಮ್ಮ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ್ಯಾವ ಸೆಕ್ಷನ್ ಮೆನ್ಷನ್ ಮಾಡಿದ್ದಾರೆ ಅಂತ ಕೇಳಿಸ್ಕೊಳ್ಳಿ. ಭಾರತೀಯ ನ್ಯಾಯ ಸಂಹಿತ 2023, section 115 clause 2, section 118 clause 1, 352 ಮತ್ತೆ 351 ಕ್ಲಾಸ್ 2. ಇವೆಲ್ಲ ಏನಂದ್ರೆ ಕಾಸಿಂಗ್ ಹರ್ಟ್, ಅಂದ್ರೆ ಏನೋ ಒಂದು ನೋವು ಮಾಡಕ್ ಬಂದಿದ್ದಾನೆ ಅಂತ ಅನ್ನೋ ತರ. ಆಮೇಲೆ ಯಾವ್ದೋ ಒಂದು ಕುಡ್ಲು ಸಿಕ್ಕಿದೆ, ಯಾವ್ದೋ ಒಂದು ಕುಡ್ಲು ಅಂತಾನು ಮೆನ್ಷನ್ ಮಾಡಿ, ಯಾವ್ದೋ ಒಂದು ಮೆಟೀರಿಯಲ್ ಸಿಕ್ಕಿದೆ ಅನ್ನೋ ತರ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ, ಅಷ್ಟೇ. ಯಾಕೆ ಈ ತರ ಮಾಡಿದ್ದಾರೆ ಅಂದ್ರೆ ಪೊಲೀಸ್ನವರ ಇಂಟೆನ್ಷನ್ ಉಮೇಶ್ನ ಸೇವ್ ಮಾಡ್ಬೇಕು. ಅಂದ್ರೆ ನಾನ್ ಬೇಲಬಲ್ ಅಫೆನ್ಸ್ ಅಂಡರ್ ನಲ್ಲಿ ಏನಾದ್ರೂ ಸೆಕ್ಷನ್ ಗಳನ್ನ ಹಾಕ್ಬಿಟ್ರೆ ಅವನಿಗೆ ಬೇಲ್ ಸಿಗಲ್ಲ. ಬೇಲ್ ಸಿಗಲ್ಲ ಅಂದ್ರೆ ಜೈಲಿಂದ ಹೊರಗಡೆ ಬರಕ್ ಆಗೋದೇ ಇಲ್ಲ. ಹಾಗಾಗಿ ಇವರು ಇವ್ರಿಗೆ ಈಸಿಯಾಗಿ ಬೇಲ್ ಸಿಗ್ಬೇಕು ಅಂತ ನಮ್ಮ ಪೊಲೀಸ್ನವರು ಉಮೇಶ್ನ ಪರವಾಗಿ ಸೆಕ್ಷನ್ ಗಳನ್ನ ಈಸಿಯಾಗಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಅವ್ರೇನಾದ್ರೂ 109 ಅಟೆಂಪ್ಟ್ ಮರ್ಡರ್ ಅಂಡರ್ ನಲ್ಲಿ ಕೇಸನ್ನ ಫೈಲ್ ಮಾಡಿದ್ರೆ 10 ವರ್ಷ ಜೈಲ್ ಶಿಕ್ಷೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಪೊಲೀಸ್ನವರು ಬುದ್ಧಿವಂತರು, ಇದರಲ್ಲೆಲ್ಲ ತುಂಬಾ ಬುದ್ಧಿವಂತಿಕೆಯನ್ನ ಯೂಸ್ ಮಾಡಿದ್ದಾರೆ. ನಮ್ಮ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ದುಡ್ಡು ಮತ್ತೆ ಇನ್ಫ್ಲೂಯೆನ್ಸ್ ಎರಡೇ ಕೆಲಸ ಮಾಡೋದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ? ಅವರ ಮೇಲೆ ನನ್ಗೆ ಅಂತ ಕೋಪ ಏನು ಇಲ್ಲ ಸ್ನೇಹಿತರೆ. ನೋಡಿ, ಯಾವುದೇ ಒಂದು FIR, ಯಾವುದೇ ಒಂದು ಕಾಗ್ನಿಜಬಲ್ ಅಫೆನ್ಸ್ ಬಗ್ಗೆ ಏನಾದ್ರೂ ಒಂದು FIR ಮಾಡಿದ್ರೆ ಅದು ಬಂದು 100 ಪೇಜ್, 200 ಪೇಜ್, 900 ಪೇಜ್, 1000 ಪೇಜ್ ಗಂಟ ಇರುತ್ತೆ. ನನ್ನ FIR ನೋಡಿ 2 ಪೇಜು, ಸ್ಟೋರಿ ಬಂದು ಅರ್ಧ ಪೇಜು, ನಾರ್ಮಲ್ ಡೀಟೇಲ್ಸ್ ಬಂದು ಒಂದು ಪೇಜ್ ಸ್ನೇಹಿತರೆ. FIR ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಿನ್ನೆ ನಡೆದಿದ್ದು 11:30 ಇನ್ಸಿಡೆಂಟ್ ನಡೆದಿದೆ. 4ನೇ ತಾರೀಕು ಸಂಜೆ 7 ಗಂಟೆಗೆ FIR ಕೊಟ್ಟಿದ್ದಾರೆ. ಈ FIR ಮಾಡ್ಲಿಕ್ಕೆ ಇಷ್ಟು ಟೈಮ್ ತಗೊಂಡಿದ್ದಾರೆ ಸ್ನೇಹಿತರೆ. ಈ FIR ಕೊಟ್ಟಿರೋದು ನಮ್ಗೆ ಆ ಸ್ಪಾಟ್ ಅಲ್ಲಿ, ಅದೇ ಮಾಜರ್ ಮಾಡುವಂತ ಸ್ಪಾಟ್ ಅಲ್ಲೇ ಬನ್ನಿ ಕೊಡ್ತೀನಿ ಅನ್ಬಿಟ್ಟು ಅಲ್ಲಿ ಕರ್ಕೊಂಡ್ ಬಂದ್ ಕೊಟ್ಟಿದ್ದಾರೆ. ತುಂಬಾ ಬುದ್ಧಿವಂತರು, ಸೈನು ಕೂಡ ಮಾಡಿಲ್ಲ, ಅಷ್ಟು ಸಿನ್ಸಿಯರ್ ಆಗಿ ತಗೊಬಂದ್ ಕೊಟ್ಟಿದ್ದಾರೆ ಸ್ನೇಹಿತರೆ.
ಸೀಲ್ ಕೂಡ ಹಾಕಿಲ್ಲ ಅದಕ್ಕೆ.
ಸೈನು ಸೀಲು ಎರಡು ಕೂಡ ಆಗಿಲ್ಲ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋ ಮೂಲಕ ನಾನು ನಿಮ್ಮಲ್ಲಿ ಏನ್ ಕೇಳ್ಕೊತಾ ಇದ್ದೀನಿ ಅಂತ ಅಂದ್ರೆ, ದಯವಿಟ್ಟು ನನ್ಗೆ ನ್ಯಾಯ ಕೊಡ್ಸಿ. ಯಾಕೆ ಈ ತರ ಹೇಳ್ತಾ ಇದೀನಿ ಅಂತ ಅಂದ್ರೆ ಸ್ನೇಹಿತರೆ, ಅವನ್ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು ಹೊಸ್ತಲ್ಲ ಸ್ನೇಹಿತರೆ. 2021ರಲ್ಲಿ ನನ್ ಮದ್ವೆ ಆಗುತ್ತೆ. ಮದ್ವೆ ಆದ 3 ತಿಂಗಳಿಗೆ ನನ್ ಮೇಲೆ ಕೊಲೆ ಪ್ರಯತ್ನ ಮಾಡ್ತಾನೆ. ಕೊಲೆ ಪ್ರಯತ್ನ ಮಾಡ್ಲಿಕ್ಕೆ ಕಾರಣ ಏನು ಏನು ಅಂತ ಎಷ್ಟೋ ಜನ ಕೇಳ್ಬೋದು. ಮೇಡಮ್, ಸ್ನೇಹಿತರೆ, ಅವ್ನ್ಗೆ ಕುಡಿತಾದ ಚಟ ತುಂಬಾ, ಸೈಕೋ ತರ ಬಿಹೇವ್ ಮಾಡ್ತಾನೆ ಸ್ನೇಹಿತರೆ. ಅವ್ನ್ಗೆ ಎಷ್ಟು ದುಡ್ಡು ಕೊಟ್ರು ಸಾಲಲ್ಲ, ಅವ್ನ್ಗೆ ಹೆಂಡತಿ ಬೇಕಾಗಿಲ್ಲ, ದುಡ್ಡು ಕೊಟ್ಟು ಬಿಟ್ರೆ ಅವ್ನ್ಗೆ ಜೀವನನೇ ಸಾಕು. ನನ್ ಕೈಲಿ ಎಷ್ಟಾಗುತ್ತೆ ದುಡ್ಡು ತಂದ್ಕೊಡ್ಲಿಕ್ಕೆ, ನನ್ ಕೆಲ್ಸಕ್ಕೆ ಹೋಗಿ ನನ್ ಕೈಲಿ ಆದಷ್ಟು ಮಟ್ಟಿಗೆ ನಾನು ಕೊಟ್ಟೆ. ಆದ್ರೆ ಅವನ ಆಸೆನ ಪೂರೈಸ್ಲಿಕ್ಕೆ ನನ್ ಕೈಲಿ ಆಗಿಲ್ಲ. ನನ್ಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ. ಸರ್ಮಣ್ಗೆಲೆಲ್ಲ ಇಲ್ಲಿ ಹೊಡೆದಿದ್ದಾನೆ ಸ್ನೇಹಿತರೆ, ಕಾಯಿ ತುರುವಂತ ಸರ್ಮಣ್ಗೆಲಿ. ಆ ದಿನ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿತ್ತು, ರೂರಲ್ ಚನ್ನಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಕ್ಕೆ ಅಂತ ಹೋಗಿರ್ತೀನಿ. ಬೆಳಿಗ್ಗೆ ಹೋದವಳು ಸಂಜೆ ಗಂಟ ಅದೇ ಪೊಲೀಸ್ ಸ್ಟೇಷನ್ ಮುಂದೆ ನಾಯಿ ತರ ಕೂತಿರ್ತೀನಿ. ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ ಪೊಲೀಸ್ನವರು. ನಂತರ ಅದೇ ದಿನದ ಮಾರಣೆಗೆ ಮತ್ತೆ ಬಂದು ನಾನು ಅದೇ ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಳ್ತೀನಿ ಸ್ನೇಹಿತರೆ. ಆಮೇಲೆ ನನ್ಗೆ ಒಂದು NCR ಹಾಕಿ, ನಾನೇನ್ ಹೇಳ್ತೀನಿ ಆ ಸ್ಟೇಟ್ಮೆಂಟ್ ಮೇಲೆ ಅವರು ಕಂಪ್ಲೇಂಟ್ ಅನ್ನ ಬರ್ಕೊಳ್ಳಲ್ಲ. ಅವ್ರ ಏನ್ ಹೇಳ್ತಾರೆ ಅದ್ರ ಮೇಲೆ ಅವರು ಕಂಪ್ಲೇಂಟ್ ಅನ್ನ ಬರ್ಕೊಂಡು ಒಂದು NCR ಅನ್ನ ಕೊಡ್ತಾರೆ. ಈ ತರ ಸ್ನೇಹಿತರೆ, ಯಾವ ತರ ಅಂದ್ರೆ ನಾನು ಪೊಲೀಸ್ ಸ್ಟೇಷನ್ ಹೋದ್ರೆ ಕಂಪ್ಲೇಂಟ್ ತಗೊಳ್ಬೇಕಾ ಬೇಡವಾ ಅಂತ ನಮ್ಮ ಊರಿನ ಮೆಂಬರ್ ಗಳಿಗೆ ಕಾಲ್ ಮಾಡ್ತಾರೆ. ಇವ್ರು ತಗೊಳ್ಬೇಕಾ ಬೇಡವಾ, ಇವ್ರು ಹೆಂಗೆ ಏನು, ಇವ್ರ ಹತ್ರ ದುಡ್ಡಾಯ್ತಾ ಕಾಸಾಯ್ತಾ ಸಪೋರ್ಟ್ ಆಯ್ತಾ ಎಲ್ಲ ಕೇಳ್ಕೊಂಡು ನಮ್ಮ ಪೊಲೀಸ್ನವರು ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಳ್ತಾರೆ ಸ್ನೇಹಿತರೆ. ಈ ರೀತಿ ನನ್ಗೆ 2021ರಲ್ಲಿ ಆಯ್ತು. ಅದ್ರ ತದನಂತರ ಇವ್ನ್ ಕೊಲೆ ಪ್ರಯತ್ನ ಮಾಡಿದಾಗ ನಂಗೆ ಹಿಂಬರಹವಾಗಿ ಬರ್ಕೊಡ್ತಾರೆ. ನನ್ಗೆ ಏನೇ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ನನ್ ಕೊಲೆ ಪ್ರಯತ್ನ, ನನ್ ಸತ್ರೆ ಅವನೇ ಜವಾಬ್ದಾರಿ ಅಂತ ಬರ್ಕೊಡ್ತಾರೆ ಸ್ನೇಹಿತರೆ. ಅವತ್ತು ಬರ್ಕೊಟ್ಟಿದ್ರು, ಅದು ಅವತ್ತಿಗೆ ಮುಗ್ದೋಯ್ತು, ಏನು ಯೂಸ್ ಇಲ್ಲ ಸ್ನೇಹಿತರೆ. ಮತ್ತೆ ನಾನು ಇವನು ಕೊಲೆ ಮಾಡುವಂತ ಪ್ರಯತ್ನ ಮಾಡಿ ಮಾಡಿ ನನ್ಗೆ ತುಂಬಾ ಭಯ ಪಡಿಸ್ಬಿಟ್ಟಿರ್ತಾನೆ. ನಾನು ಬೆಂಗಳೂರು ಉಮೇಶ, ನನ್ ಗಂಡ ಉಮೇಶ ಕೊಲೆ ಮಾಡುವಂತ ಪ್ರಯತ್ನ ಮಾಡಿ ಮಾಡಿ ನನ್ಗೆ ತುಂಬಾ ಭಯ ಬೀಳಿಸಿ ಮೆಂಟಲಿ ಅಪ್ಸೆಟ್ ಮಾಡ್ಬಿಟ್ಟಿರ್ತಾನೆ. ನಾನ್ ಬೆಂಗಳೂರಲ್ಲೆಲ್ಲೋ ಕಣ್ಣು ಮರೆಯಾಗಿ ದುಡ್ಕೊಂಡಿರ್ತೀನಿ. ಆ ಟೈಮಲ್ಲಿ ಬಂದು ನನ್ನ ತಂದೆ ತಾಯಿಗೆ ಪ್ರಾಣ ಬೆದರಿಕೆ ಹಾಕಿ, ನಿನ್ ಮಗಳು ಎಲ್ ಸಿಕ್ಕಿದ್ರು ಅವಳನ್ನ ಕಡ್ದಾಕ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಆ ಟೈಮಲ್ಲಿ ಮತ್ತೆ ನಾನು ಭಯ ಪಟ್ಕೊಂಡ್ ಬಂದು ರಾಮನಗರ ಮಹಿಳಾ ಠಾಣೆಯಲ್ಲಿ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಅನ್ನ ಮಾಡಿರ್ತೀನಿ. ಅಲ್ಲೂ ಕೂಡ ಒಂದು FIR ಆಗಿಲ್ಲ ಸ್ನೇಹಿತರೆ. ಅಲ್ಲೂ ಕೂಡ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಅವರು ಬರ್ಕೊಂಡು ಒಂದು NCR ಹಾಕಿ ಕಳ್ಸಿರ್ತಾರೆ. ಆ ಟೈಮಲ್ಲಿ ಆಲ್ರೆಡಿ ನಾನು ಕೋರ್ಟ್ ಅಲ್ಲಿ ಡೈವರ್ಸ್ ಕೇಸ್ ಅನ್ನ ಅಪ್ಲೈ ಮಾಡಿರ್ತೀನಿ. ಕೇಸ್ ನಡೆಯುವಂತ ಸಂದರ್ಭದಲ್ಲೇ ನಮ್ಗೆ ಅಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಉಮೇಶ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವನು ಕೋರ್ಟಿಗೂ ಎದ್ರಲ್ಲ, ಪೊಲೀಸ್ ಸ್ಟೇಷನ್ಗೂ ಎದ್ರಲ್ಲ, ಅಷ್ಟು ಇನ್ಫ್ಲೂಯೆನ್ಸ್ ಇದೆ ಅಂತ ಅರ್ಥ. ನಮ್ಮ ಪೊಲೀಸ್ನವರು ನಮ್ಗೆ ಎಷ್ಟು ರಕ್ಷಣೆಯಾಗಿ ನಿಂತಿದ್ದಾರೆ ಅಂತ ಈ ಒಂದು FIR ಅಲ್ಲೇ ನಮ್ಗೆ ಗೊತ್ತಾಗ್ತಾ ಇದೆ ಸ್ನೇಹಿತರ. ನಮ್ಗೆ ಪೊಲೀಸ್ ಸ್ಟೇಷನ್ ಇಂದ ಎಷ್ಟು ಸಪೋರ್ಟ್ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ವಿಡಿಯೋದಲ್ಲಿ ಮಾಡಿದೀವಿ. ಮಾಜರ್ ಮಾಡಕ್ಕೆ ಮೆಟೀರಿಯಲ್ ತಗೊಂಡೋಗಿರ್ಲಿಲ್ಲ, ನಮ್ ಸ್ಟೇಟ್ಮೆಂಟ್ ತಗೊಳೋದ್ ಲೇಟು, ನಮ್ ಕಡೆಯಿಂದ ಕಂಪ್ಲೇಂಟ್ ತಗೊಂಡಿಲ್ಲ, ಹಾಸ್ಪಿಟಲ್ ಅಡ್ಮಿಷನ್ ಮಾಡ್ಕೊಂಡಿರ್ಲಿಲ್ಲ. ನಮ್ಗೆ ಎಷ್ಟು ಕೆಟ್ಟ ಸಿಚುವೇಶನ್ ಇದೆ ಅನ್ನೋದನ್ನ ನಾನು ನಿಮ್ ಮುಂದೆ ಹೇಳಿದೀನಿ ಸ್ನೇಹಿತರೆ. ದಯವಿಟ್ಟು ನನ್ಗೆ ನ್ಯಾಯ ಕೊಡ್ಸಿ. ಮೊದಲೇ ಕೊಟ್ಟಂತಹ ಎರಡು ಕಂಪ್ಲೇಂಟ್ ಗಳಲ್ಲಿ ಅವರು FIR ಹಾಕ್ಸಿ ಸ್ಟ್ರಿಕ್ಟ್ ಆಗಿ ಕಾನೂನು ಪ್ರಕಾರ ಕ್ರಮವನ್ನ ಕೈಗೊಂಡಿದ್ರೆ ಇವತ್ತು ನನ್ಗೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅವನು ವಿಡಿಯೋ ಮಾಡ್ಕೊಳ್ತಿದ್ರು ಕೂಡ ಯಾವುದೇ ಭಯ ಇಲ್ದೇನೆ ನನ್ನ ಮಚ್ಚಲ್ಲಿ ನನ್ನ ಕೊಚ್ಚಬೇಕು, ನನ್ನ ಕತ್ತನ್ನ ಕಡಿಬೇಕು ಅಂತ ಬರ್ತಾ ಇರ್ಲಿಲ್ಲ ಸ್ನೇಹಿತರೆ. ಇವಾಗ್ಲೂ ಕೂಡ ಸ್ನೇಹಿತರೆ, ಉಮೇಶನಿಗೆ ಯಾವುದೇ ರೀತಿ ಭಯ ಇಲ್ಲ. ಯಾಕಂದ್ರೆ ಇವೆಲ್ಲ ಬೇಲಬಲ್ ಸೆಕ್ಷನ್ಸ್, ಬೇಲ್ ಹಾಕುವಂತ ಸೆಕ್ಷನ್ಸ್. ಮತ್ತೆ ಅವ್ನು ನನ್ಗೆ ಕೊಲೆ ಪ್ರಯತ್ನ ಮಾಡೇ ಮಾಡ್ತಾನೆ ಸ್ನೇಹಿತರೆ. ಹಾಗಾಗಿ ನಾನು ಇವತ್ತು ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ, ನನ್ನ ಪ್ರಾಣಕ್ಕೆ ಯಾವುದೇ ರೀತಿ ಸಮಸ್ಯೆ ಆದ್ರೂ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಕಾರಣ ಆಗಿರುತ್ತೆ. ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ 3ನೇ ತಾರೀಕು 10ನೇ ತಿಂಗಳು 2025ರಲ್ಲಿ ಯಾರೆಲ್ಲ ಕಾರ್ಯನಿರ್ವಹಿಸ್ತಾ ಇರ್ತಾರೆ, ಅವರೆಲ್ಲ ನನ್ನ ಒಂದು ಏನೇ ಸಮಸ್ಯೆ ಆದ್ರೂ ಅವರೇ ಕಾರಣ ಆಗಿರ್ತಾರೆ ಸ್ನೇಹಿತರೆ. ದಯವಿಟ್ಟು ಯಾರಾದ್ರೂ ನನ್ಗೆ ಕಾನೂನ್ ಮೂಲಕ ನನ್ಗೆ ಸಹಾಯ ಮಾಡೋರು, ದಯವಿಟ್ಟು ನನ್ಗೆ ನ್ಯಾಯ ಕೊಡ್ಸೋರು ಮುಂದೆ ಬನ್ನಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನನಗೆ ಅಣ್ಣ ತಮ್ಮ ಇಲ್ಲ ಸ್ನೇಹಿತರೆ. ನಾಲ್ಕು ಜನ ಹೆಣ್ಮಕ್ಳು, ತಂದೆ ತಾಯಿಗೆ ವಯಸ್ಸಾಗಿದೆ, ಎಲ್ಲ ಹೆಣ್ಮಕ್ಳು ಮದ್ವೆ ಆಗಿದ್ದಾರೆ, ಚೆನ್ನಾಗಿದ್ದಾರೆ ಅವ್ರ ಗಂಡನ ಮನೇಲಿ. ಆದ್ರೆ ನನಗ್ ಮಾತ್ರ ಈ ತರ ಸಮಸ್ಯೆ ಆಗಿದೆ ಸ್ನೇಹಿತರೆ. ವಯಸ್ಸಾದ ತಂದೆ ತಾಯಿ ಕಟ್ಕೊಂಡು ನಾನೇನು ಮಾಡಕ್ ಆಗ್ತಾ ಇಲ್ಲ ಸ್ನೇಹಿತರೆ. ನೀವೇ ನನ್ಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ ತಾಯಿ. ದಯವಿಟ್ಟು ನನ್ಗೆ ಸಹಾಯ ಮಾಡಿ ಸ್ನೇಹಿತರೆ, ದಯವಿಟ್ಟು ನನ್ಗೆ ಸಹಾಯ ಮಾಡಿ.